ಮಾಡೋದು? ನನ್ ಮಕ್ಕಳ ನೀವಿಬ್ರು ಕಂಟು ಪೂರ್ತಿ ಕುಡ್ದು ಬಿತ್ಕೊಂಡಿರಿ, ಒಂದು ಉಪಯೋಗಕ್ಕೆ ಬರುವಂತ ಐಡಿಯಾಗಳನ್ನ ಮಾತ್ರ ಕೊಡ್ಬೇಡಿ ಅಂತ ಶಂಕರ ಹೇಳಿದಾಗ ಕೋಳಿ ಅಣ್ಣ ಒಂದ್ ನಿಮಿಷ ಅಣ್ಣ ಅಂತ ಹೇಳ್ಬಿಟ್ಟು ಶಂಕರನ್ ಮುಂದೆ ಬಂದ್ ಕೂತ್ಕೊಂಡು, ಚುರ್ಮುರಿ ನಾನ್ ನಿನ್ಗೆ ಬೆಳಿಗ್ಗೆ ಹೇಳಿದ್ನಲ್ಲ ಪ್ಲಾನು, ಅದನ್ನ ಅಣ್ಣಂಗೆ ಹೇಳ್ಬಿಟ್ಕಂಡ್ಲಾ ಅಂತ ಹೇಳ್ತಾನೆ. ಆಗ ಶಂಕರ ಚುರ್ಮುರಿನ ಗುರಾಯಿಸ್ಕೊಂಡ್ ನೋಡ್ತಿರುವಾಗ ಚುರುಮುರಿಗೆ ಒಂದೇ ಸರಿಗೆ ಭಯ ಆಗಕ್ಕೆ ಶುರುವಾಗುತ್ತೆ. ಈ ಬಡ್ಡಿ ಹೈದ ನಂತವ ಏನು ಹೇಳಲೇ ಇಲ್ವಲ್ಲ, ಈಗೇನೋ ಪಿಲಾನ್ ಹೇಳುವಂತವ್ನೆ ಅಂತ ಚುರುಮುರಿ ಹೇಳಿದಾಗ ಈ ಕಡೆ ಕೋಳಿ, ಏ ಈ ಬಡ್ಡಿ ಹೈದ್ನೆ ಬೇಗ ಹೇಳ ಅಂದ್ರೆ ಅಣ್ಣ ಹೊಡೆದು ಬಿಡ್ತಾನೆ ಅಂತ ಹೇಳ್ತಾನೆ. ಆಗ ಚುರುಮುರಿ ಮನ್ಸೊಳಗಡೆನೆ ಏನೋ ಮ್ಯಾನೇಜ್ ಮಾಡೋಣ ಅಂತ ಹೇಳ್ಬಿಟ್ಟು, ಈಗ ನಾಳೆ ನಾವು ಸೀದಾ ಡಾನ್ಸ್ ಕ್ಲಾಸ್ ಹತ್ರ ಹೋಗುಮ, ಆ ಮಗುನ ಕರೆದು ಆ ಮಗುನ ನಂತರ ಆ ಮಗು ಹತ್ರ ಕ್ಷಮೆ ಕೇಳಿ ವಾಪಸ್ಸು ಡಾನ್ಸ್ ಕ್ಲಾಸ್ ಹತ್ರನೇ ಕರ್ಕೊಂಡ್ ಬಂದ್ ಬಿಡೋಣ ಅಂತ ಚುರುಮುರಿ ಹೇಳಿದಾಗ, ಹೇಗಿದೆ ಅಣ್ಣ ಐಡಿಯಾ ಅಂತ ಕೇಳ್ತಾನೆ. ನಿನ್ ಮುಸುಡಿ ತರ ಇದೆ ಅಂತ ಶಂಕರ ಒಂದು ಚುರ್ಮುರಿಗೆ ಒದ್ದು ಬಿಸಾಕ್ತಾನೆ. ನನ್ ಪ್ರಾಣ ಉಳಿಸಿರೋ ದೇವತೆನ ಕಿಡ್ನಾಪ್ ಮಾಡು ಅಂತ ಹೇಳ್ತಿದ್ಯಲ್ಲ, ನೀವ್ ಅನ್ಕೊಂಡಾಗೆ ಸಾಮಾನ್ಯದವಳಲ್ಲ ಅವಳು, ರೌಡಿ ರೌಡಿ ಬೇಬಿ. ಅವಳ ಬಾಯಲ್ಲಿ ಮಾತ್ ಬರ್ತಾ ಇದ್ರೆ ಹೊರಳು ಉರ್ದಂಗಿರ್ತದೆ, ಎಷ್ಟು ಮುದ್ದಾಗಿ ಮಾತಾಡ್ತಾಳೆ ಗೊತ್ತೇನ್ಲ ಅವಳು ಅಂತ ಹೇಳ್ಬಿಟ್ಟು ಶಂಕರ ಡ್ರಿಂಕ್ಸ್ ಮಾಡಕ್ಕೆ ಶುರು ಮಾಡ್ತಾನೆ. ಇನ್ನೊಂದ್ ಕಡೆ ವಿಜಿ, ನಾನ್ ನಿನ್ಗೆ ಒಡ ಹುಟ್ಟಿದ ಅಕ್ಕ ಅಲ್ದೇನೆ ಇರಬಹುದು, ಆದ್ರೆ ಅಕ್ಕನ್ ಸಮಾನ ಅಂತ ನೀನೇ ಹೇಳ್ತಾ ಇರ್ತೀಯಾ, ನಾನ್ ಇಷ್ಟು ಮಾತಾಡುವಂತ ಸ್ವತಂತ್ರನೇ ಇಲ್ವಾ ಅಂತ ವಿಜಿ ಹೇಳಿದಾಗ, ನಾನ್ ಏನ್ ಮಾಡ್ತಿದ್ದೀನೋ ಅದು ನಿಮ್ ದೃಷ್ಟಿಯಲ್ಲಿ ತಪ್ಪೇ ಇರ್ಬಹುದು ಅಕ್ಕ, ನಾನು ಆ ಪರಿಸ್ಥಿತಿಯಲ್ಲಿ ಆ ನಿರ್ಧಾರ ತಗೊಳ್ದೆ ಇದ್ದಿದ್ರೆ ಮತ್ತೆ ಅದೇ ರೌಡಿಸಮು, ಅದೇ ಊರು, ಅದೇ ದ್ವೇಷ, ಅದ್ ಎಲ್ಲದ್ರ ಮಧ್ಯೆನೆ ಬದುಕ್ಬೇಕಾಗಿತ್ತಿತ್ತು. ಇವಾಗ ನೋಡಿ ನಾವೆಲ್ಲರೂ ಎಷ್ಟು ಸಂತೋಷವಾಗಿದ್ದೀವಿ ಅಂತ ಗೌರಿ ಹೇಳಿದಾಗ, ಹೇಗಿದ್ರೆ ಏನ್ ಬಂತು ಗೌರಿ, ಒಂದ್ ಹೆಣ್ಣಿಗೆ ಗಂಡನ ಆಸರೆ ಬೇಕೇ ಅಲ್ವಾ? ಹೆಣ್ಣು ಶಕ್ತಿನೇ ಇರ್ಬಹುದು, ಆದ್ರೆ ಗಂಡು ಮಹಾನ್ ಶಕ್ತಿ ಅಲ್ವಾ? ಅವನ್ ಇದ್ದಾಗ್ಲೇ ಅಲ್ವಾ ಒಂದ್ ಹೆಣ್ಣಿನ ಜೀವನ ಪರಿಪೂರ್ಣ ಆಗೋದು. ಒಂದ್ ಹೆಣ್ಣಿಗೆ ಗಂಡು ಅಂತ ಸುಮ್ನೆನೆ ಹೇಳಲ್ಲ, ಪುರುಷತ್ವ ಅನ್ನೋದ್ನ ಪ್ರಕೃತಿಯಲ್ಲಿ ದೇವ್ರೇ ಅಲ್ವಾ ಮಾಡೋದು. ಆ ದೇವ್ರು ಯಾವ್ದನ್ನು ಅರ್ಥ ಇಲ್ದೆ ಮಾಡೋದಿಲ್ಲ ಅಲ್ವಾ? ನೋಡು ಗೌರಿ, ಎಲ್ಲದನ್ನು ಎಲ್ಲರ ಹತ್ರನೂ ಹೇಳ್ಕೊಳಕ್ಕೆ ಆಗೋದಿಲ್ಲ. ಅದಕ್ಕೆ ಗಂಡ ಅಂತ ಒಂದು ಸಂಬಂಧನ ಬೆಳೆಸಿದ್ದಾನೆ, ಅದನ್ನ ಯಾವತ್ತು ಕಳ್ಕೋಬಾರ್ದು ಗೌರಿ. ಪ್ರೀತಿ ಪಡ್ಕೊಳ್ಳೋಕೆ ಏನಾದ್ರೂ ಒಂದು ಹೋರಾಟ ಮಾಡ್ಬೇಕು, ಅದನ್ನ ಕಳ್ಕೊಳ್ಳೋದಿಕ್ಕೆ ಸಾವಿರ ಯುದ್ಧ ಬಂದ್ರೂನು ಅದನ್ನ ಫೇಸ್ ಮಾಡಿ ನಾವು ಗೆಲ್ಬೇಕು. ಇದನ್ನ ನಾನು ಸುಮ್ನೆ ಹೇಳ್ತಾ ಇಲ್ಲ, ಇದು ನನ್ನ ಅನುಭವದ ಮಾತು. ಇವಾಗ ನಾನು ಮದುವೆ ಆಗ್ತೀನಂದ್ರು ನನ್ಗೆ ಮದುವೆ ಆಗೋಕೆ ಆಗೋದಿಲ್ಲ, ಯಾಕಂದ್ರೆ ನನ್ ಮದುವೆ ಆಗೋ ಏಜು ಮೀರ್ ಹೋಗಿದೆ. ಆದ್ರೆ ನಿನ್ ವಿಷಯ ಹಾಗಲ್ಲ, ನಿನ್ ಬದುಕು ಚೆನ್ನಾಗಿರ್ಬೇಕು ಗೌರಿ, ಅದನ್ನ ನಿನ್ ಕೈಯಾರೆ ಹಾಳ್ ಮಾಡ್ಕೋಬೇಡ ಅಂತ ವಿಜಿ ಹೇಳ್ದಾಗ, ಅಕ್ಕ ಪ್ಲೀಸ್, ನಾನ್ ಈ ರೀತಿ ಹೇಳ್ತೀನಿ ಅಂತ ಬೇಜಾರಾಗ್ಬೇಡಿ, ಗಂಡನ ಆಸರೆ ಇಲ್ದೆ ಹೋದ್ರೆ ಏನಂತೆ? ಒಂದ್ ಮಾತು ಹೇಳಿದ್ರಲ್ಲ, ಹೆಣ್ಣು ಶಕ್ತಿ ಗಂಡು ಮಹಾನ್ ಶಕ್ತಿ ಅಂತ, ಆದ್ರೆ ಆ ಮಾತು ಅದೇ ರೀತಿ ನಡ್ಕೊಳ್ಳೋರಿಗೆ ಮಾತ್ರ ಅನ್ವಯ ಆಗುತ್ತೆ, ಅದು ಹೆಣ್ಣಿನ ಶಕ್ತಿನ ಕುಗ್ಗಿಸೋ ಗಂಡಸರಿಗಲ್ಲ ಅಂತ ಗೌರಿ ಹೇಳ್ತಾಳೆ. ಜೀವನದಲ್ಲಿ ನೀನ್ ನೊಂದಿದೀಯ, ಅದು ಇಲ್ಲ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಜೀವನದಲ್ಲಿ ಸರಿ ಯಾವ್ದು ತಪ್ಪು ಯಾವ್ದು ಅಂತ ನಿನ್ಗೆ ಗೊತ್ತಿದೆ. ಕೆಲವೊಂದು ಸೂಕ್ಷ್ಮಗಳು ಒಳ್ಳೇದಾಗ್ ಅನ್ಸಿದ್ರುನು ಕೆಲವೊಂದ್ಸರಿ ಕೆಟ್ಟದಾಗಿ ಕಾಣಿಸುತ್ತೆ. ನಾವು ಮನ್ಸಿನ ಕಣ್ಣನ್ನ ತೆಗ್ದು ನೋಡ್ಬೇಕಾಗುತ್ತೆ. ನೀನು ನಿನ್ ಗಂಡನ್ ಜೊತೆಗಿದ್ರೆ ಮಗುಗೆ ಅದ್ರ ಅಪ್ಪನ್ ಪ್ರೀತಿ ಸಿಗುತ್ತೆ ಗೌರಿ ಅಂತ ವಿಜಿ ಹೇಳಿದಾಗ, ಅಕ್ಕ don't worry, ನಾನು ಅಪ್ಪಾಜಿ ಅಮ್ಮ ಭೂವಿ ನೀವು ಇವಾಗ ಹೇಗ್ ಖುಷಿಯಾಗಿದ್ದೀವೋ ಮುಂದೆನೂ ಹಾಗೆ ಖುಷಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಈ ಕಡೆ ಶಂಕರ ಫುಲ್ ಕುಡ್ಕೊಂಡು ಮತ್ತೆ ಪರ್ಸು ತೆಗೆದು ಗೌರಿ ಫೋಟೋ ನೋಡಕ್ಕೆ ಶುರು ಮಾಡ್ತಾನೆ. ಈ ಕಡೆ ಅದನ್ನ ನೋಡ್ಕೊಂಡು ಕೋಳಿ, ಈ ಚುರುಮುರಿ ಎದ್ದು ನಡಿಲ ಇಲ್ಲಿಂದ ಅಲ್ಲಿ ನೋಡು ಅಂತ ಹೇಳಿದಾಗ ಚುರುಮುರಿ ಆ ಕಡೆ ನೋಡ್ಕೊಂಡು ತುಂಬಾನೇ ಶಾಕ್ ಆಗುತ್ತೆ. ಆಗ ಅವರಿಬ್ರು ನಿಧಾನಕ್ಕೆ ಅಲ್ಲಿಂದ ಎದ್ದು ಹೋಗಕ್ಕಂತ ನೋಡಿದಾಗ, ಏ ಇಲ್ಲಿಂದ ಏನಾದ್ರೂ ಎದ್ದು ಹೋದ್ರು ನನ್ ಗೌರಿ ಕಂಡ್ರಲ್ಲ, ನನ್ನ ಅಮ್ಮಿ ಕಂಡ್ರಲ್ಲ, my wife ನನ್ನನ್ನ ಶಾನೆ ಲವ್ ಮಾಡ್ತಿದ್ರು ಕಂಡ್ಲ, ಯಾವ ಪಾರ್ಟಿ ಅಂದ್ರೆ ಇಷ್ಟ ಇಷ್ಟ ಅಲ್ಲ ಬೆಟ್ಟದಷ್ಟು ಅಂತ ಹೇಳ್ಬಿಟ್ಟು ಫುಲ್ ಗೌರಿ ಬಗ್ಗೆನೇ ಹೇಳಕ್ಕೆ ಶುರು ಮಾಡ್ತಾರೆ. ಈ ಕಡೆ ಚುರುಮುರಿ ಮತ್ತೆ ಕೋಳಿ ಅದನ್ನ ಕೇಳಿಸ್ಕೊಂಡು ತಲೆ ಎಲ್ಲ ಹಿಚ್ಕೊಳಕ್ಕೆ ಶುರು ಮಾಡ್ತಾರೆ. ಈ ಕಡೆ ಒಂದಾದ್ಮೇಲೆ ಒಂದು ಗೌರಿ ಬಗ್ಗೆ ಹೇಳ್ತಾನೆ ಹೋಗ್ತಾನೆ. ಆ ವಾಯ್ಸ್ ಎಲ್ಲ ಮ್ಯೂಟ್ ಆಗಿರುತ್ತೆ, ತಟ್ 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 ಅಂತ ಅದು ಮೂವ್ ಆಗ್ತಾನೆ ಇರುತ್ತೆ. ನಂತರ ಶಂಕರ ಅಲ್ಲೇ ನಿದ್ದೆ ಮಾಡಕ್ಕೆ ಶುರು ಮಾಡ್ತಾನೆ. ಅದೇ ಟೈಮಲ್ಲಿ ಗಂಗಾ ಅಲ್ಲಿಗೆ ಬಂದ್ಬಿಟ್ಟು ನೋಡ್ತಾ ಇರುವಾಗ, ಅಕ್ಕ ಬಂದ್ರ ಅಕ್ಕ ಬನ್ನಿ, ಅಣ್ಣ ಮಲ್ಕೊಂಡ್ಬಿಟ್ಟ ಅಂತ ಹೇಳಿದಾಗ, ಏ ಅಕ್ಕ ಅಂತ ಯಾಕ್ರೋ ಕರಿತೀರಾ, ಶಂಕರ ಅವ್ರು ನಿಮ್ಗೆ ಅಣ್ಣ ಆದ್ಮೇಲೆ ನಾನ್ ನಿಮ್ಗೆ ಅತ್ತಿಗೆ ತಾನೆ, ನಾಳೆಯಿಂದ ನೀವು ನನ್ನನ್ನ ಅತ್ತಿಗೆ ಅಂತ ಕರಿಬೇಕು, ಸರಿ ಆಯ್ತು ಇವಾಗ ಇವ್ರನ್ನ ಎತ್ಕೊಳ್ಳಿ ಹೋಗಿ ಕರ್ಕೊಂಡು ಹೋಗಿ ಮಲ್ಸೋಣ ಅಂತ ಗಂಗಾ ಹೇಳಿದಾಗ ಈ ಕಡೆ ಗಂಗನ್ ವರ್ತಡೆ ನೋಡ್ಕೊಂಡು ಚುರುಮುರಿಗೆ ಮತ್ತೆ ಕೋಳಿಗೆ ತುಂಬಾನೇ ಆಶ್ಚರ್ಯ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ವಾಸಂತಿ ಮತ್ತೆ ಆನಂದ್ ಮಗುಗೆ ಕತೆ ಹೇಳ್ತಾ ಇರ್ತಾರೆ. ಮಗು ಆನಂದ್ ತೊಡೆ ಮೇಲೆ ಮಲ್ಕೊಂಡಿರುತ್ತೆ. ರೀ ಮಲ್ಕೊಂಡ್ಬಿಟ್ಲು ಅಂತ ವಾಸಂತಿ ಹೇಳಿದಾಗ, ನೀವ್ ಈ ತರ ಕತೆ ಹೇಳ್ತಿದ್ರೆ ನನ್ಗೆ ಮಲ್ಕೊಳ್ಳೋಣ ಅನ್ಸುತ್ತೆ, ನೀವ್ ಕತೆ ಹೇಳ್ತಿದ್ರೆ ಏನೋ ಒಂಥರ ಜೋಜೋ ಲಾಲಿ ಅಂತ ಹಾಡ್ ಹೇಳ್ದಂಗಿರುತ್ತೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಆಹಾ ಸುಮ್ನೆ ಬೆಣ್ಣೆ ಹಚ್ಬೇಡಿ ಅಂತ ಹೇಳ್ತಿರುವಾಗ ಮಗು ಮಲ್ಕೊಂಡ್ಲ ಅಂತ ಗೌರಿ ಅಲ್ಲಿ ಬರ್ತಾಳೆ. ಹ್ಞೂ ಇವಾಗಷ್ಟೇ ಮಲ್ಕೊಂಡ್ಲು ಅಂತ ಹೇಳಿದಾಗ ಸರಿ ಆಯ್ತು ನಾನು ಅವಳನ್ನ ಕರ್ಕೊಂಡೋಗಿ ಮಲಗಿಸ್ತೀನಿ ಅಂತ ಹೇಳ್ಬಿಟ್ಟು ಮಗುನ ಎತ್ಕೊಂತಾಳೆ. ನಂತರ ಆ ಕೊಡಿ ಅಂತ ಹೇಳಿದಾಗ ಆನಂದ್ ಅವರು ನಾನೇನ್ ಕೊಡ್ಲಿ ಅಂತ ಕೇಳ್ತಾರೆ. ನಾಟಕ ಆಡ್ಬೇಡಿ ಅಪ್ಪಾಜಿ ಸುಮ್ನೆ ಕೊಡಿ ಅಂತ ಗೌರಿ ಹೇಳಿದಾಗ ನನ್ಗೆ ಗೊತ್ತಾಗ್ತಿಲ್ಲಮ್ಮ ನೀನ್ ಏನಂತ ಬಾಯ್ಬಿಟ್ಟೆ ಹೇಳಿದ್ರೆ ತಾನೇ ಗೊತ್ತಾಗೋದು ಅಂತ ಆನಂದ್ ಅವ್ರು ಹೇಳ್ತಿರುವಾಗ ಅಪ್ಪಾಜಿ ಇವಾಗ ಏನು ಕೊಡ್ತಿರೋ ಇಲ್ವೋ ಅಂತ ಹೇಳಿದಾಗ ನಿಧಾನಕ್ಕೆ ಜೋಬಿಂದ ಚಾಕ್ಲೇಟ್ ಅನ್ನು ತೆಗ್ದು ಕೊಡ್ತಾರೆ. ಆಹಾ ಆನಂದ್ ಏನಿದು, ಮಗು ಕೈಯಲ್ಲಿರೋ ಚಾಕ್ಲೇಟ್ ಅನ್ನು ಬಿಡಲ್ವಾ, ಅದಕ್ಕೆ ನಾ ಮಗುವನ್ನ ಮಲಸುವಾಗ ನಾನು ಬರ್ತೀನಿ ಅಂತ ಹೇಳೋದು ಅಂತ ವಾಸಂತಿ ಅವರು ಬೈದ್ರೆ ಈ ಕಡೆ ಗೌರಿ ಅಪ್ಪಾಜಿ ಏನಿದು ನಿಮ್ಗೆ ಶುಗರ್ ಇದೆ, ನೀವು ಚಾಕ್ಲೇಟ್ ಎಲ್ಲ ತಿನ್ಬಾರ್ದು, ಇದೇ ಲಾಸ್ಟ್, ನೀವು ಈ ತರ ಮತ್ತೆ ಮಾಡಿದ್ರೆ ನಾನ್ ಸುಮ್ನೆ ಇರಲ್ಲ ನೋಡಿ ಅಂತ ಗೌರಿ ಹೇಳಿದಾಗ ಅಯ್ಯೋ ಯಾರಮ್ಮ ಹೇಳಿದ್ದು ನನಗೆ ಶುಗರ್ ಇದೆ ಅಂತ, ನನಗೆ ಶುಗರ್ ಇಲ್ಲ ಏನು ಇಲ್ಲ, ಬೇಕಾದ್ರೆ ನೀನೇ ಟೆಸ್ಟ್ ಮಾಡಿ ನೋಡು ಅಂತ ಹೇಳಿದಾಗ ಆನಂದ್ ಸುಮ್ನೆ ತಮಾಷೆ ಮಾಡ್ಬೇಡಿ ನೋಡಿ, ನೀವು ಪದೇ ಪದೇ ಈ ತರ ಎಲ್ಲ ಚಾಕ್ಲೇಟ್ ತಿಂತಾ ಇದ್ರೆ ಆರೋಗ್ಯ ಕೆಟ್ಟೋಗುತ್ತೆ, ನಿಮ್ಗಿದು ಲಾಸ್ಟ್, ನನ್ಗೆ ನಿದ್ದೆ ಬರ್ತಿದೆ, ನಾನು ಹೋಗಿ ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ವಾಸಂತಿ ಅವರು ಅಲ್ಲಿಂದ ಎದ್ದು ಹೋಗ್ತಾ ಇರುವಾಗ ಹಿಂದಕ್ಕೆ ನೋಡ್ಕೊಂಡು ಗುಡ್ ನೈಟ್ ಟೇಕ್ ಕೇರ್ ಅಂತ ಹೇಳ್ತಾರೆ ಆನಂದ್ ಅವರು. ಅದನ್ನ ಕೇಳಿಸ್ಕೊಂಡು ನಕ್ಬಿಟ್ಟು ವಾಸಂತಿ ಅವರು ಹೋಗ್ತಾರೆ. ಈ ಕಡೆ ಅಪ್ಪಾಜಿ ಅಮ್ಮಂಗೆ ಪ್ರಪೋಸ್ ಮಾಡಿದ್ರ ಅಂತ ಹೇಳಿದಾಗ ಇಲ್ಲಮ್ಮ ಮಾಡೋ ಟೈಮಲ್ಲಿ ಮಾಡಿಲ್ಲ, ಇವಾಗ ಮಾಡಿದ್ರೆ ಏನ್ ತಿಳ್ಕೊಂತಾರೋ ಏನೋ ಅಂತ ಮುಜುಗರ ಅಂತ ಆನಂದ್ ಅವ್ರು ಹೇಳಿದಾಗ ಪರವಾಗಿಲ್ಲ ಅಪ್ಪಾಜಿ ನೀವೇನು ಚಿಂತೆ ಮಾಡ್ಬೇಡಿ, ಬರುತ್ತೆ ಒಂದಿನ ಮುಂದೆ ಒಳ್ಳೆ ಟೈಮ್, ಆ ದಿನ ಪ್ರಪೋಸ್ ಮಾಡುವಂತೆ. ಅದು ಅಲ್ಲದೆ ನೀವು ಪ್ರಪೋಸ್ ಮಾಡುವಾಗ ಯಾವ್ದಾದ್ರು ಹುಡುಗಿ ಒಪ್ಕೊಳ್ದೇ ಇರೋ ಪ್ರಸಂಗ ಬರುತ್ತಾ, ನಿಮ್ಮನ್ನ ನೋಡಿದ್ರೆ ಯಾರಾದ್ರೂ ರಿಜೆಕ್ಟ್ ಮಾಡ್ತಾರಾ ಅಂತ ಹೇಳಿದಾಗ ಹೌದಲ್ವಾ ಮತ್ತೆ ಅಂತ ಆನಂದ್ ಅವ್ರು ಹೇಳಿ ನಗ್ತಾ ಇರ್ತಾರೆ. ನಂತರ ಸರಿ ಅಪ್ಪಾಜಿ ನೀವು ರೆಸ್ಟ್ ಮಾಡಿ, ನಾನು ಮಗುನ ಮಲ್ಸ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಎದ್ದು ಹೊರಡ್ತಾಳೆ. ಇನ್ನೊಂದ್ ಕಡೆ ಶಂಕರನ್ನ ಕರ್ಕೊಂಡ್ ಬಂದು ಗಂಗಾ ಬೆಡ್ ಮೇಲೆ ಮಲ್ಸಿ, ಶಂಕರ ಅವರೇ, ಹಗಲಲ್ಲಿ ನಾನ್ ನಿಮ್ಮ ಹತ್ರ ಮಾತಾಡೋಣ ಅಂದ್ರೆ ನೀವು ನನ್ನ ನೋಡಿದ್ರೆ ದೂರ ದೂರ ಹೊರಟು ಹೋಗ್ತೀರಾ. ಈ ಮಾತಾಡೋದೆಲ್ಲಿ, ಈ ರಾತ್ರಿ ಮಾತಾಡೋಣ ಅಂದ್ರೆ ಚೆನ್ನಾಗಿ ಕುಡ್ದು ಬಾಯಿ ಬಿಟ್ರೆ ಗೌರಿ ಗೌರಿ ಅಂತಾನೇ ಇರ್ತೀರಾ. ಇನ್ನು ನಾನ್ ಯಾವಾಗ ನಿಮ್ ಹತ್ರ ಬರೋದು, ನೀವ್ ಯಾಕೆ ನನ್ನನ್ನ ಅರ್ಥನೇ ಮಾಡ್ಕೊಂತಿಲ್ಲ, ಇನ್ನ ಎಷ್ಟು ವರ್ಷ ಅಂತ ನಾನ್ ನಿಮ್ಗೆ ಕಾಯೋದು ಅಂತ ಹೇಳ್ತಿರುವಾಗ ಅಮ್ಮಿ ಅವರೇ ಅಮ್ಮಿ ಅವರೇ ಅಂತ ಶಂಕರ ಮತ್ತೆ ಗೊಣಗಕ್ಕೆ ಶುರು ಮಾಡ್ತಾನೆ. ಅದನ್ನ ಕೇಳಿಸ್ಕೊಂಡು ಸೀರೆ ಸೆರಗನ್ನ ಕುಡು ಬಿಟ್ಟು ಅಲ್ಲಿಂದ ಹೋಗಕ್ಕಂತ ನೋಡಿದಾಗ ಸೀರೆ ಸೆರಗು ಶಂಕರನ್ ಮೇಲೆ ಬಿದ್ದೋಗುತ್ತೆ. ಆಗ ಗೌರಿದೇ ಸೀರೆ ಅನ್ಕೊಂಡು ಶಂಕರ ಗಟ್ಟಿಯಾಗಿ ಹಿಡ್ಕೊಂಡಾಗ ಗೌರಿ ಅಲ್ಲೇ ಗಂಗಾ ಅಲ್ಲೇ ಕೂತ್ಕೊಂಡು, ಯಾಕ ಶಂಕರ ಅವರೇ ನನ್ನನ್ನ ಇಷ್ಟೊಂದು ಸತಾಯಿಸ್ತಿದ್ದೀರಾ? ಆ ಗೌರಿಯಲ್ಲಿ ಇಲ್ದೆ ನನ್ನಲ್ಲಿ ಇರುವಂತದ್ದು ಇಲ್ದೇ ಇರುವಂತದ್ದು ಆ ಗೌರಿಯಲ್ಲಿ ಏನಿದೆ? ಯಾಕೆ ನೀವು ಅವಳನ್ನ ಮರೆಯಕ್ಕಾಗದೆ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀರಾ? ನಿಮ್ಗೋಸ್ಕರ ನಾನು ಇಷ್ಟು ವರ್ಷ ಕಾದಿದ್ದೀನಿ, ಆದ್ರೂ ನಿಮ್ಗೆ ನನ್ ಪ್ರೀತಿನೇ ಅರ್ಥ ಆಗ್ತಿಲ್ವಲ್ಲ. ನನ್ ಪ್ರೀತಿ ಯಾವಾಗ ಅರ್ಥ ಆಗುತ್ತೆ ನಿಮ್ಗೆ? ಯಾವಾಗ ನನ್ನನ್ನ ಹೆಂಡತಿ ಅಂತ ಒಪ್ಕೊಂತೀರ? ನಾನೇ ತಾನೇ ನಿಮ್ ಹೆಂಡತಿ ಅಂತ ಗಂಗಾ ಹೇಳ್ತಿರುವಾಗ ಅಮ್ಮಿಯವರೇ ಅಮ್ಮಿಯವರೇ ಅಂತ ಮತ್ತೆ ಶಂಕರ ಹೇಳಕ್ಕೆ ಶುರು ಮಾಡ್ತಾನೆ. ಅದನ್ನ ಕೇಳಿಸ್ಕೊಂಡು ಗಂಗಾ ಕೋಪ ಮಾಡ್ಕೊಂಡು ಮತ್ತೆ ತನಗ್ ತಾನೇ ಸಮಾಧಾನ ಮಾಡ್ಕೊಂಡು ಶಂಕರನ್ನ ಸೀರೆ ತನ್ನ ಸೀರೆ ಸೆರಗಲ್ಲಿ ಶಂಕರನ ಮುಖ ಎಲ್ಲ ಒರೆಸ್ಬಿಟ್ಟು ನಾನು ನಿಮ್ಮ ಅವಳೆ ಅಂತ ಹೇಳ್ಬಿಟ್ಟು ಶಂಕರನ ಎದೆ ಮೇಲೆ ಅಲ್ಲೇ ಮಲ್ಕೊಂತಾಳೆ ಗಂಗಾ. ಈ ಕಡೆ ಅದನ್ನ ನೋಡ್ಕೊಂಡ್ ಆವಾಗ್ಲೇ ಸುನಂದ ಅಲ್ಲಿಗೆ ಬಂದು ಅದನ್ನ ನೋಡ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂತಾಳೆ. ಇನ್ನೊಂದ್ ಕಡೆ ಗೌರಿ ಮಗುನ ಮಲಸ್ತಾ ವಿಜಯಮ್ಮ ಹೇಳಿರೋ ಮಾತನ್ನೆಲ್ಲ ನೆನೆಸ್ಕೊಂಡು, ಹೌದು ಅಕ್ಕ ಹೇಳಿದ್ದು ನಿಜಾನೇ, ಒಂದ್ ಹೆಣ್ಣಿಗೆ ಒಂದ್ ಗಂಡಿನ ಆಸರೆ ಬೇಕೇ ಬೇಕು. ಪುಟ್ಟ, ನಾನ್ ನಿನ್ಗೆ ತಂದೆ ಇಲ್ದೇನೆ, ತಂದೆ ವಾತಾವರಣದಿಲ್ದೇನೆ ನಿನ್ನನ್ನ ಬೆಳೆಸಿದ್ದೀನಿ, ಅದು ತಪ್ಪು ನಿಜಾನೇ. ಆದ್ರೆ ಆ ವಾತಾವರಣದಲ್ಲಿ ನೀನ್ ಬೆಳೆಯೋದು ಇಷ್ಟ ಇಲ್ಲ. ಆ ವಾತಾವರಣದಲ್ಲಿ ಬರೀ ಹೊಡಿ ಮಡಿ ಮಚ್ಚು ಚಾಕು ದ್ವೇಷ ಅನ್ನೋದೇ ಇದೆ ಅಲ್ಲಿ. ಅಂತ ವಾತಾವರಣದಲ್ಲಿ ನೀನು ಬೆಳಿಬಾರ್ದು. ಅದಕ್ಕೆ ಆ ವಾತಾವರಣದಿಂದ ನಿನ್ನನ್ನ ದೂರ ಕರ್ಕೊಂಡ್ ಬಂದು ವಿದ್ಯೆನೇ ಜೀವನದಲ್ಲಿ ಮುಖ್ಯ ಅನ್ನೋ ರೀತಿಯಲ್ಲಿ ನಾನು ನಿನ್ನನ್ನ ಬೆಳೆಸ್ತಾ ಇದ್ದೀನಿ. ನೀನು ಇವಾಗ್ಲೇ ಡಾನ್ ತರ ಆಡ್ತಿದ್ಯಾ, ಇನ್ನೇನಾದ್ರೂ ನಿನ್ನನ್ನ ಅವ್ರ ಜೊತೆಗೆ ಇರೋದಿಕ್ಕೆ ಬಿಟ್ಟಿದ್ದಿದ್ರೆ ನೀನು ಲಾಂಗು ಮಚ್ಚು ಹೊಡಿಬಡಿ ಅಂತಾನೆ ಬೆಳಿತಿದ್ದೆ. ಆದ್ರೆ ಇವಾಗ ಹಾಗಲ್ಲ, ನಾನ್ ನಿನ್ಗೆ ಒಳ್ಳೆ ಎಜುಕೇಶನ್ ಕೊಡಿಸ್ತೀನಿ. ಎಲ್ರು ಹೇಳ್ತಾರೆ ಹೆಣ್ಣಿಗೆ ಅದು ಮುಖ್ಯ ಇದು ಮುಖ್ಯ ಅಂತ, ಆದ್ರೆ ಹೆಣ್ಣಿಗೆ ಮುಖ್ಯವಾಗಿ ಬೇಕಾಗಿರೋ ಅಸ್ತ್ರ ಅಂದ್ರೆ ಅದು ವಿದ್ಯೆ. ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ ಸುಮ್ನೆ ಹೇಳಿಲ್ಲ. ಹೆಣ್ಮಕ್ಳಿಗೆ ಎಜುಕೇಶನ್ ಕೊಡ್ಬೇಕು, ಅವಳನ್ನ ಪ್ರತಿ ಹೆಜ್ಜೆಯಲ್ಲೂ ವಿದ್ಯಾವಂತೆಯಾಗಿ ಮಾಡ್ಬೇಕು, ಅದನ್ನ ನಮ್ ಸಮಾಜ ಕೂಡ ತಿಳ್ಕೊಬೇಕು ಅಂತ ಗೌರಿ ಮಗುಗೆ ತಲೆ ಸವರ್ತಾ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.